ರಾಜ್ಯ ಅಂಗನವಾಡಿ ನೌಕರರ ಸಂಘ ಸಿ ಐ ಟಿ ನೇತೃತ್ವದಲ್ಲಿ ಅಂಗನವಾಡಿ ಬಿಸಿ ಊಟ ಆಶಾ ಈ ಮೂರು ಸಂಘಟನೆಗಳು ಜಂಟಿಯಾಗಿ ಡಿಸೆಂಬರ್ ಒಂದನೇ ತಾರೀಕಿನಿಂದ ಕೇಂದ್ರದ ಸಚಿವರ ಮನೆ ಎದುರುಗಡೆ ರಾಜ್ಯದಲ್ಲಿ ನಾಲ್ಕು ಕಡೆ ಹೋರಾಟ ಮಾಡ್ತಾ ಇದ್ದೀವಿ. ಈ ಕಡೆ ಹೈದರಾಬಾದ್ ಕರ್ನಾಟಕ ಹತ್ತು ಜಿಲ್ಲೆಗಳು ಶೋಭಾ ಕರಂದ್ಲಾಜೆ ಅವರ ಮನೆ ಎದುರುಗಡೆ ಬೆಂಗಳೂರಿನಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. I C D ಎಸ್ಸಿಗೆ ಅಕ್ಟೋಬರ್ ಎರಡನೇ ತಾರೀಕಿಗೆ ಐವತ್ತು ವರ್ಷ ಆಗಿದೆ. ಇವತ್ತು ಸರ್ಕಾರ ಕೇಂದ್ರ ಸಂಭ್ರಮಾಚರಣೆ ಮಾಡ್ತಾ ಇದೆ. ಅಷ್ಟು ಸಂಭ್ರಮಾಚರಣೆ ಮಾಡೋದರ ಜೊತೆಗೆ ಇವತ್ತು ಕೇಂದ್ರ ಸರ್ಕಾರ ಎರಡು ಸಾವಿರ ಹದಿನೆಂಟರಿಂದ ಒಂದು ರೂಪಾಯಿ ಗೌರವಧನ ಹೆಚ್ಚಳ ಮಾಡಿಲ್ಲ. ಇವತ್ತು ಐವತ್ತು ವರ್ಷದಿಂದ ಇದ್ ಇರ್ತಕ್ಕಂಥ ಅಂಗನವಾಡಿಯವರಿಗೆ ಕೇಂದ್ರ ಸರ್ಕಾರ ಎರಡು ಸಾವಿರದ ಏಳ್ನೂರು ರೂಪಾಯಿ, ಕಾರ್ಯಕರ್ತೆಯರಿಗೆ ಒಂದು ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಸಹಾಯಕಿಯರಿಗೆ ಗೌರವಧನ ಹೆಸರಿನಲ್ಲಿ ಇವತ್ತು ದುಡಿಸ್ಕೊಳ್ತಾ ಇದೆ. ಇವತ್ತು ನಾವು ಕೇಳ್ತಾ ಇದ್ದೀವಿ, ಕನಿಷ್ಠ ಕೂಲಿ ಕೊಡಬೇಕು. ಎರಡು ಸಾವಿರ ಹದಿನೆಂಟರಿಂದ ಒಂದು ರೂಪಾಯಿ ಗೌರವಧನ ಹೆಚ್ಚಳ ಮಾಡಿಲ್ಲ ಮತ್ತು ಕೊಡ್ತಕ್ಕಂಥ ಅಂಗನವಾಡಿ ಬಿಸಿ ಊಟ ಆಶಾಗೆ ಬಜೆಟ್ ಕೂಡ ಕಡಿತ ಮಾಡಿದ್ದಾರೆ. ಬಜೆಟ್ ಕಡಿತ ಮಾಡೋದ್ರಿಂದ ಇವತ್ತು ಸರಿಯಾಗಿ ಫಲಾನುಭವಿಗಳಿಗೆ ಫುಡ್ ಸಿಗ್ತಾ ಇಲ್ಲ. ಎಫ್ ಆರ್ ಎಸ್ ತಂದಿದೆ ಕೇಂದ್ರ ಸರ್ಕಾರ. ಎಫ್ ಆರ್ ಎಸ್ ತರೋದ್ರ ಮೂಲಕ ಇವತ್ತು ಆ ದಾಖಲಾತಿ ಎಂಟ್ರಿ ಆದರೆ ಅವರಿಗೆ ಫುಡ್ ಸಿಗ್ತದೆ, ಇಲ್ಲಾಂದ್ರೆ ಆ ಫುಡ್ಡಿನಿಂದ ವಂಚಿತರಾಗ್ತಾ ಇದ್ದಾರೆ ಫಲಾನುಭವಿಗಳು. ಇದೆಲ್ಲ ವಿರೋಧ ಮಾಡಿ ನಾವು ಕೇಂದ್ರದ ಸಚಿವರ ಮನೆ ಎದುರುಗಡೆ ಡಿಸೆಂಬರ್ ಒಂದನೇ ತಾರೀಕಿನಿಂದ ಕೆಲಸವನ್ನು ಸ್ಥಗಿತ ಮಾಡಿ ಅಂಗನವಾಡಿ ಬಿಸಿ ಊಟ ಆಶಾದವ್ರು ನಾವು ಒಂದನೇ ತಾರೀಕಿನಿಂದ ಬೆಂಗಳೂರಿನಲ್ಲಿ ನಮ್ಮ ಸಮಸ್ಯೆಗಳು ಬಗೆಹರಿಯೋ ತನಕ, ಕನಿಷ್ಠ ಕೂಲಿ ಕೊಡೋ ತ ಕೊಡೋ ತನಕ ಮತ್ತು ನಮ್ಮ ಸಮಸ್ಯೆಗಳ ಬಗ್ಗೆ ಮಾತನಾಡಬೇಕು. ಅದಕ್ಕೆ ಅದಕ್ಕಾಗಿ ನಾವು ಡಿಸೆಂಬರ್ ಒಂದರಿಂದ ಹೋರಾಟಕ್ಕೆ ನಾವು ಹೋಗ್ತಾ ಇದ್ದೀವಿ. ಶಾಂತಾ ಎನ್ ಘಂಟೆ, ರಾಜ್ಯ ಕಾರ್ಯಾಧ್ಯಕ್ಷ.